ಜಾಸ್ತಿ ಹೊಗೆ ಹೊಡಿ.
ವಾವ್, ಚಕ್ಲಿ ಅಲ್ಲಿ ಅಕ್ಕಿ ಊರಿದ್ದಾರೆ.
ಅವರು ಸ್ವಲ್ಪ ಜಾಸ್ತಿ ಹೊಗೆ.
ನೋಡಿ, ನಮ್ಮ ಮನೆ ಇದಿಲ್ಲ ಅಂದರೆ ಫಸ್ಟ್ ಮನೆ ಬಿಟ್ಟು ಹೋಗೋದು ಇವಳೆ. ಕಣ್ಣಿಗೆ ಕಾಣ್ದಂಗೆ ಆಗೋದು ಇವಳೆ ಗೈಸ್. ನಮ್ಮ ಚಿಕ್ಕಮ್ಮನ ಮಗಳು. ಹಾಯ್ ಮಾಡು. ನಿಜ ವಿಡಿಯೋ ಮಾಡ್ತಿದ್ದೀನಿ, ಸೀರಿಯಸ್ ಆಗಿ. ಕರೆಂಟ್ ಏನಾದರೂ ಹೋದರೆ ಮಧ್ಯರಾತ್ರಿಯಲ್ಲಿ ಎದ್ದು ಕೂತಿರ್ತಾಳೆ. Hi, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಸುಮ್ಮನೆ ಏನಪ್ಪ ಇವತ್ತು ಅಂದರೆ, ಸುಮ್ಮನೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡ್ತೀನಿ. ಡೈಲಿ ವ್ಲಾಗ್ ಥರ ಒಂದು ವೀಡಿಯೋ ಮಾಡೋಣ ಅಂತ. ಅಂದರೆ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇದೆ. ಅದಕ್ಕೆ ಏನೇನು ಕೆಲಸ ಮಾಡ್ತೀನಿ ಮತ್ತು ಏನೇನು ಕೆಲಸ ಇರುತ್ತೆ ಅನ್ನೋದನ್ನು ಸುಮ್ಮನೆ ಹಾಗೆ ಒಂದು ವೀಡಿಯೋ ಮಾಡಾಕೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಇವಾಗ ನಮ್ಮ ಮನೆ ಪರಿಸ್ಥಿತಿ ವಿಡಿಯೋ ಟೋಟಲಿ ಒಂದು ಕ್ಲೀನಿಂಗ್ ವಿಡಿಯೋ ಥರ, ಅಂದರೆ ಮನೆ ಕ್ಲೀನಿಂಗ್ ವಿಡಿಯೋ ಥರ. ಅಂದರೆ ಹೇಳಿದ್ನಲ್ಲ ನಮ್ಮ ತಾತಂದು ಕಾರ್ಯ ಇದೆ ಅಂತ, ಅದಕ್ಕೇ ಫುಲ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಮತ್ತು ಕಿಚನಿಗೆ ಪೇಂಟ್ ಮಾಡಿಸ್ಬೇಕಿತ್ತು, ಹಾಗಾಗಿ ಪೇಂಟ್ ಮಾಡಿಸಾಯಿತು. ಇವಾಗ ನಮ್ಮ ಮನೆ ಪರಿಸ್ಥಿತಿ ಹೇಗಾಗಿದೆ ಒಂದು ನಿಮಿಷ ನೋಡಿ. ನಮ್ಮಮ್ಮ ಏನು ನೋಡ್ತಿದ್ದಿ? ನಮ್ಮಮ್ಮಂಗೆ ಏನು ಜ್ಯೂಸ್ ಬೇಕಂತೆ. ನಿಮಿಷ, ನಮ್ಮ ಮನೆ, ನಮ್ಮ ಅಡುಗೆ ಮನೆ ಪರಿಸ್ಥಿತಿ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ ಗೈಸ್. ನಮ್ಮ ಮನೆ ಅಡುಗೆ ಮನೆ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಇದು ಇವಾಗ ತಾನೇ ಪೇಂಟ್ ಮಾಡಿಸಿದ್ವಿ ಇದು ಒಂದಕ್ಕೇ. ಅಂದರೆ ನನ್ನ ಮದುವೆ ಟೈಮಲ್ಲಿ ಎಲ್ಲದಕ್ಕೂ ಪೇಂಟ್ ಮಾಡಿಸಿದ್ವಿ, ಬಟ್ ಇದಕ್ಕೆ ಮಾಡಿಸಿರಲಿಲ್ಲ. ಅದಕ್ಕೇ ಇದೊಂದಕ್ಕೆ ಇವಾಗ ಪೇಂಟ್ ಮಾಡಿಸಿದ್ವಿ. ಇವಾಗೆಲ್ಲ ಕ್ಲೀನ್ ಮಾಡಬೇಕು. ನೋಡಿ ಹೇಗಾಗಿದೆ. ಎಲ್ಲರೂ ಕೇಳ್ತಿದ್ದೀರಾ ಹೋಮ್ ಟೂರ್ ಮಾಡಿ ಅಂತ, ಮಾಡ್ತೀನಿ ಆದಷ್ಟು ಬೇಗ. ಅಂದರೆ ಸ್ವಲ್ಪ ಈ ಕೆಲಸ ಎಲ್ಲ ಇರೋದ್ರಿಂದ ಹೋಮ್ ಟೂರ್ ಅಂತೂ ಸದ್ಯಕ್ಕೆ ಮಾಡೋಕ್ಕಾಗಲ್ಲ. ಬಟ್ ಆದಷ್ಟು ಬೇಗ ಇದೆಲ್ಲ ಕಾರ್ಯ ಎಲ್ಲ ಮುಗಿದ್ಮೇಲೆ ಖಂಡಿತ ಹೋಮ್ ಟೂರ್ ಮಾಡಾಕ್ತೀನಿ ನಮ್ಮ ಅಮ್ಮನ ಮನೆಯದು. ಇವಾಗ ಸದ್ಯಕ್ಕೆ ಹಿಳ್ಳಿಕಾಯಿ ಜ್ಯೂಸ್ ಮಾಡ್ತಿದ್ದೀನಿ. ಫ್ರಿಜ್ಜಲ್ಲೆಲ್ಲ ಖಾಲಿ ಖಾಲಿ. ನೋಡಿ ಗೈಸ್, ನಮ್ಮನೆ ನಂಬರ್ 1 ವೇಸ್ಟ್ ಬಾಡಿ ಅಂದ್ರೆ ಇವಳೆ. ಜಗತ್ತಲ್ಲಿ ಯಾರಾದರೂ ಇನ್ನೊಂದು ಇವು 1 ಇಂಟು ಇಲ್ಲಿದೆ, ಇವಾಗ ಎದ್ದು ಕೂತಿದ್ದಾರೆ. ತಿಂತಾರೆ, ಮಲ್ಕೋತಾರೆ, ಇನ್ನೇನು ಕೆಲಸ ಇಲ್ಲ. ಇದು ಸಾಂಬಾರ್ ಪುಡಿ ಬಿಡ್ಸೋಕ್ಕೆ ಅಂತ ತಂದಿರೋದು ಐಟಮ್ಸ್ ಇದು.
ವೇಸ್ಟ್. ಏನು ನೋಡಿ, ನಮ್ಮ ಮನೆ ಇದಿಲ್ಲ ಅಂದರೆ ಫಸ್ಟು ಮನೆ ಬಿಟ್ಟು ಹೋಗೋದು ಇವಳೆ, ಕಣ್ಣಿಗೆ ಕಾಣ್ದಂಗೆ ಆಗೋದು ಇವಳೆ ಗೈಸ್. ಫ್ಯಾನ್ ಇಲ್ಲ ಅಂದರೆ ಇವಳೊಬ್ಳಿಗೆ ಜೀವನವೇ ಇಲ್ಲ ಅನ್ನಂಗೆ ಆಡ್ತಾಳೆ. ಕರೆಂಟ್ ಏನಾದರೂ ಹೋದರೆ ಮಧ್ಯರಾತ್ರಿಯಲ್ಲಿ ಎದ್ದು ಕೂತಿರ್ತಾಳೆ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಮುಗೀತು ಎಲ್ಲ ಕ್ಲೀನ್ ಮಾಡಿ. ಇವಾಗ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಇವಾಗ ಟೈಮು ಎಷ್ಟು, 2:45 ಆಗಿದೆ. ಇವಾಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಜೆ ಏನು ಕೆಲಸ ಅಂತ ವಿಡಿಯೋ ಮಾಡ್ತೀನಿ. ಇವಾಗ ಮೊಸರನ್ನ ತಿಂತಿದ್ದೀನಿ. ಅಡುಗೆ ಮಾಡಿಕೊಡೋಣ ಅವಳಿಗೆ, ಏನಿಲ್ಲ ಗೈಸ್.
ಇದು
ನೀನು ಚಿನ್ನ ಅಂತ ಹೇಳೋರು ಅವಳಿಗೆ ನಿದ್ದೆ ಬರ್ತವೆ.
ಅಲ್ಲ,
ಟೈಮ್ 5 ಗಂಟೆ ಆಗಿದೆ. ಇವಾಗಿದ್ದೆ ಚೆನ್ನಾಗಿ ನಿದ್ದೆ ಬಂತು. ನಾನು ನೆಕ್ಸ್ಟು ಏನೇನು ಮಾಡ್ತೀನಿ ಅಂತ ವೀಡಿಯೋ ಮಾಡ್ತೀನಿ. ನಮ್ಮ ರೂಮಿಂದ ಕಾಣಿಸುತ್ತೆ ಇದು. ಇದೆಲ್ಲ ನಮ್ಮದೇ ಜಮೀನು. ಅಂದರೆ ಹಿಂದೆ ಇಲ್ಲಿಂದ ಫುಲ್ ಹಿಂದೆ ಮೇಲೆ ಹೋದರೆ ಇದು ನಮ್ಮದು ಜಮೀನು. ಇನ್ನು ಈ ಸೈಡ್ ಬಂದರೆ ನಮ್ಮ ಚಿಕ್ಕಮ್ಮನ ಮನೆ ಇದೆ, ತೋರಿಸ್ತೀನಿ ಯಾವಾಗಲಾದರೂ. ನಮ್ಮ ಅಜ್ಜಿ 24 ಗಂಟೆ ಮಾತಾಡ್ತಾನೇ ಇರ್ತಾರೆ. ಅಲ್ಲಿ ನೋಡಿ, ಇವನೊಬ್ಬ ಇನ್ನೊಬ್ಬ ಏನೋ ಮಾಡ್ತಾ ಇದ್ದೆ. ನೀನೆಲ್ಲ ಹೋಯ್ತಿದ್ಯಾ ಬಾ.
ನಮ್ಮ ಚಿಕ್ಕಮ್ಮನ ಮಗಳು ಹಾಯ್ ಮಾಡು. ನಿಜ ವಿಡಿಯೋ ಮಾಡ್ತಿದ್ದೀನಿ ಸೀರಿಯಸ್ ಆಗಿ.
ಬರ್ತಿದ್ದೀನಿ, ನೋಡ್ತೀನಿ ನಿಜ.
ನೋಡಿ ಗೈಸ್, ಕ್ಯೂಟ್ ಇದ್ದಾಳೆ ಅಲ್ವಾ? ಅದಕ್ಕೆ ಹೊಸ ಇದ್ದಾಗ ಸೇರ್ಕೊಂಡವ್ರು ಇಬ್ರು ಹೆಂಗ್ ಸುತ್ತವ್ರೆ ನೋಡಿ ಗೈಸ್. ಸೇಮ್ ನಾಯಿಗಳಂಗೆ ಇಲ್ಲ ನೋಡಿ. ಇವನು ನನ್ನ ತಮ್ಮ ನಾಯಿ ಹಿಡಿಯಕ್ಕೆ ಅಂತ ನಾಯಿ ಹುಡುಕ್ತಾವನೆ. ಆ ಕಡೆಗೆ ಹೋಯ್ತು, ಬಾರ ಸಾಕು, ನಾಯಿ ಹಿಡಿಯನೆ.
ಲೇ, ಆಡಿ ಕಚ್ಚರ ಆಡಿ ಉಳಿತಾವ.
ನೋಡಿ ಗೈಸ್ ಇಲ್ಲಿ, ಅಲ್ಲಿ ನೋಡಿ ಗೈಸ್, ಏನೋ ಬೈಕೊಂಬತ್ತಾವನೆ.
ಅಂತಾರೆ ಕಲ್ಲದು ಕಲ್ಲು
ನೋಡಿ ಗೈಸ್, ಹುಚ್ಚ ಹುಚ್ಚ ಈಗ ನೋಡಿ ಈಗ.
ತಲೆ ಒಂಥರ ನೀರು ಅಪ್ಸೆಟ್ ಆಗದೆ.
ನಮ್ಮ ಚಿಕ್ಕಮ್ಮ,
ಓಡಿಸ್ಬೇಡ, ಕೆರೆ ಒಳಗೆ ಎದಾಕ್ಬಿಡು.
ನಮ್ಮ ಚಿಕ್ಕಮ್ಮನು ನಮ್ಮ ಅಕ್ಕನೂ ಕೊಣನೂರ್ಗೆ
ಅಮ್ಮ ಅಮ್ಮ,
ಹಾ, ಇಲ್ಲ
ಹೋಗ್ತಿದ್ದಾರೆ.
ವಿಡಿಯೋ ಕಾಲ್, ವಿಡಿಯೋ ಕಾಲ್ ಮಾಡಿ.
ಕೆಲಸ.
ಅಲ್ಲ ಅಯ್ಯ ನೋಡು, ನೋಡ್ಕೋಗು. ಫ್ರೆಂಡ್ಸ್, ನಮ್ಮ ಜಯಮ್ಮರವರು
ಎಂತ ಕಾಳದು? ತಣ್ಣಿ ಬೇಳೆ, ತಣ್ಣಿ ಬೇಳೆ.
ಬೇಳೆ.
ತಡ್ಡಿ ಬೆಳ್ಳ ಎದದ ಒಂದ್ರಾಡ್ತಾವಳೆ.
ವಾ, ತಡ್ನಿ ಬೇಳೆಲ್ ಮಾಡ್ತಾರ ವಡೆಯಾ?
ವಡೆ ಮಾಡೋಕ್ಕೋಸ್ಕರ ನಮ್ಮ ಜಯಮ್ಮರವ್ರು ಸಖತ್ ರೆಡಿ ಮಾಡ್ತಿದ್ದಾರೆ ಫ್ರೆಂಡ್ಸ್.
ಇವತ್ತೇ ಮಾಡಿಟ್ಟು
ನಮ್ಮ ಅಜ್ಜಿ ಅವ್ರ ಗಂಡನ ಫಂಕ್ಷನ್ನಿಗೆ ವಡೆ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ನೋಡಿ.
ನೀವೇ ನೋಡ್ಬೋದು.
ಎರಡು ಕಾಣಕ್ಕೆಲ್ಲ ಹಾಗಾದ್ರೂ ಮಾಡ್ತಾ ಇದ್ದಾರೆ.
ಹಿಂಗೆ ಹಿಡ್ಕೊ, ಹಂಗೆ ಹಿಡ್ಕೊಬೇಡ, ಹಿಂಗೆ ಹಿಡ್ಕೋಬೇಕು.
ಇಲ್ಲಿ.
ತೋರಿಸ್ತೀನಿ ರೀ ಗೈಸ್, ನಮ್ಮ ಲಾಸ್ಟ್ನ ಚಿಕ್ಕಮ್ಮನ ತೋರಿಸ್ತೀನಿ.
ಫ್ರೆಂಡ್ಸ್,
ಏನು ಮಾಡಿ.
ಅವರು ಸ್ವಲ್ಪ ಜಾಸ್ತಿ ಹೊಗೆ ಹುಡಿ ಹಾಕತ್ತಾರೆ.
ವಾವ್, ಚಕ್ಲಿ ಅಲ್ಲಿ ಅಕ್ಕಿ ಊರಿಕ್ಕಿದ್ದಾರೆ ಗೈಸ್.
ಅವರು ಸ್ವಲ್ಪ ಜಾಸ್ತಿ ಹೊಗೆ ಹುಡಿ ಹಾಕೋತಾರೆ. ಅವ್ರು ಅಲ್ಲಿ ನೋಡಿ ಫ್ರೆಂಡ್ಸ್ ನೀವು.
ಸುಮ್ಮನೆ ನಂಟೆ ಎಲ್ಲ ನಾನು ಹಾಕೋದಿಲ್ಲ, ನಾನು ಹಾಕೋದಿಲ್ಲ. ಸುಮ್ಮನೆ ಅವ್ರು ಏನೋ ಮಾತಾಡಿದ್ರು.
ಫ್ರೆಂಡ್ಸ್, ನೀವೇ ನೋಡ್ತಿದ್ದೀರಲ್ಲ, ಅವ್ರು ಜಾಸ್ತಿ ಹೊಗೆ ಹುಡಿ ಎಲ್ಲ ಅದಕ್ಕೆ ಹಾಕಿ ಒಳ್ಳೆಲ್ಲ ಹಾಕಿ ಕೆಟ್ಟೋಗಿದ್ದಾವೆ.
ಹಾಕ್ಬಾರ್ದು ಅಂದ್ರೆ ಬಿಡಕ್ಕೆ ಹೇಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಮುಚ್ಕೋತವ್ರೆ. ಆಂಟಿ ಹಲ್ ಬಿಡಿ ಫ್ರೆಂಡ್ಸ್, ಹಲ್ ಮುಚ್ಕೋತವ್ರೆ ಫ್ರೆಂಡ್ಸ್.
ಅಲ್ಲಿ ಮುಚ್ಕೋತವ್ರೆ.
ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೇ ಗೊತ್ತಾಗುತ್ತಲ್ಲ ನೀವು ಅವ್ರು ಎಷ್ಟು ಎಟ್ಕೆ ಹೊಗೆ ಹುಡಿ ಹಾಕತ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಟಾರ್ಪಲ್ ಮುಚ್ಕೋತವ್ರೆ, ಟಾರ್ಪಲ್ ಕಿತ್ಕೊಂಡೆ ಫ್ರೆಂಡ್ಸ್. ಆಂಟಿ ತೋರಿಸಿ. ಹಾ ಆಂಟಿ, ಒಂದ್ಸರಿ ನೆಗಡಿ.
ಎಲ್ಗೋಗೋದು ಈಗ? ಎಲ್ಲರೂ ನನ್ನ ತಮ್ಮನೂ ಮತ್ತು ನಮ್ಮ ತಂಗಿನೂ ನಮ್ಮ ಚಿಕ್ಕಮ್ಮನ ರೇಗಿಸ್ತಾ ಇದ್ರು. ಅದು ಇದು ಅಂತ ಅಂದರೆ ಅವರು ಎಲೆ ಹಾಕೋತಾರೆ, ಅದಕ್ಕೇನೆ ಇಲ್ಲಿ ಫ್ಯಾನ್ ಅಂತಲ್ಲ, ಇಲ್ಲಿ ತಿಂಡಿ ಬೇಯಿಸೋದಿಲ್ಲ, ಬೇಯಿಸೋದೇ ಅಲ್ಲಿ.
ಅದೇ ಅಲ್ಲಿ ಬೇಯಿಸಿದ್ರು ಅಲ್ಲಿ ಸುಚ್ಚು ಇಲ್ಲ, ಫ್ಯಾನ್ ಹಾಕ್ಲೇಬೇಕು ಅಲ್ಲಿ ಸೆಕೆ ಆಯ್ತದೆ.
ಹ್ಞೂ, ಐತಲ್ಲ ಸ್ವಿಚ್ಚು, ಐತೆ.
ಆಯ್ತಾ? ಹಂಗಾರೆ ಅಲ್ಲೇ ಹಾಕ್ಬೇಕು. ಅಲ್ಲಿ ಊದಿದಿ ನೋಡೋ ಈಗ
ಫ್ಯಾನ್ ಹಾಕೋದು.
ಫ್ಯಾನ್ ಹಾಕೊಳ್ದೋದ್ರೆ ಅಲ್ಲೂ ಸೆಕೆ ಆಯ್ತದೆ. ತಿಂಡಿ ಬೇಯಿಸ್ಬಲ್ವಾ?
ಹೊಗೆ ಹಂಗೆ.
ಈಗ ತೋರ್ಸಿದ್ರಲ್ಲ ಅಂತ ತಗೊಳ್ಳಿ, ಈಗ ಬೇಡ.
ಇವಾಗ ತೋರಿಸಿದ್ ಚೆನ್ನಾಗಿತ್ತು.
ಇವಾಗ ತೋರ್ಸಿದ್ರಲ್ಲ ಗ್ರೀನ್, ಪಿಕಾಕ್ ಗ್ರೀನ್.
ಇಂಥ ಬೇಡ, ಬಾಡ್ರತಾನೆ ತಗೊಬನ್ನಿ ಅವ್ರು.
ಎಷ್ಟ್ ದುಃಖದಲ್ಲಿ ಇದ್ ಮಾಡ್ತಾವ್ರೋ, ಸಂತೋಷದಲ್ಲಿ ಮಾಡ್ತಾವ್ರೋ, ಸಂತೋಷ ಅನ್ಕೋಬೇಕು.
ನನಗೆ ಬೇಡ, ನನಗೆ ಬಟ್ ನನಗೆ ಟಾಪ್ ಆಯ್ತು ಹೊಸದು.
ಹಾಗೆ ಮಣಿಕ ಇನ್ನೇನಿರೋದನ್ನು ಉರಿಯೋದು.
ನೀನೇ ಹೊಸ ತರ್ಸ್ಕೊಂಡಿದ್ಯಾ? ಬಿಟ್ಬಿಡ್ತೀನಿ ನಂಗೆ. ಏನ್ ಮಾಡ್ತಿದ್ಯಾ?
ಸಾಂಬಾರಲ್ವಾ, ಆಮೇಲೆ ಹುರ್ಕೊಳ್ಳೋಣ.
ಅದು ಹುಡ್ಕೊಳ್ಳೋದು ಏನಕ್ಕೆ?
ಇರೋದು ನಮ್ಮ ತಾತನ ಫಂಕ್ಷನ್ಗೆ ಮನೆ ಜನ ಎಲ್ಲ ಬಟ್ಟೆ ತಗೋತಾರೆ.
ಎತ್ಕೊ ಬಂದಿಲ್ಲ, ಅಲ್ಲೇ ಇರ್ಲಿ ಅಲ್ವಾ, ಆಮೇಲೆ ಎತ್ಕೊ ಬರ್ತೀನಿ.
ಒಂಚೂರಾದರೂ ನಮ್ಮ ತಾತ ಹೆಂಗೆ ಬೇಜಾರು ಮಾಡ್ಕೊಳ್ಳೋದಿಲ್ವಾ?
ಯಾವ್ದೋ ಒಂದ್ ಚೆನ್ನಾಗಿರೋದು.
ಅಂಬ್ರೆಲ್ಲ ಟೈಪಲ್ಲೇ ತೆಗ್ರ ಕೇಳು. ನಮ್ಮ ತಾತಂದು ಕಾರ್ಯ ಮಾಡ್ತಿದ್ದೀವಲ್ಲ, ಅವತ್ತು ಕೂಡ ಆದರೆ ವ್ಲಾಗ್ ಮಾಡಿ ಹಾಕ್ತೀನಿ. ಅಂದರೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇರ್ತಾರೆ, ಎಲ್ಲರನ್ನೂ ತೋರಿಸ್ತೀನಿ. ಮತ್ತು ನಾವು ಫಸ್ಟ್ನೇ ಅಕ್ಕನೂ ಕೂಡ ಕೇಳಿದ್ದೀರ, ಅವಳನ್ನು ಕೂಡ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ನೀವು ಈ ಥರ ವೀಡಿಯೋಸ್ ಬೇಕು ಅಂತ ಹೋಮ್ ಟೂರ್ ಆದಷ್ಟು ಬೇಗ ಮಾಡ್ತೀನಿ, ಅದಂತೂ ಮಿಸ್ ಮಾಡಲ್ಲ. ಹಾಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ವೀಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್ ಚಂದನಗೌಡ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಗುಡ್ ನೈಟ್, ಬಾಯ್.